ಯಾರು ಬಂದಿಲ್ಲ. ಹಾಯ್ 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 ಎಲ್ಲರಿಗೂ, ಹೈಡಲ್ಲಿರೋರ್ಗೂ ಹಾಯ್, ಹೈಡಲ್ಲೇ ನೋಡ್ತಿರೋರ್ಗೂ thank you so much ನನ್ನ ಲೈವ್ ನೋಡ್ತಿರೋದಕ್ಕೆ. ಹೈಡಲ್ಲೇ ನೋಡ್ತಿರೋದು thank you. Okay, ನಾನೀಗ ನನ್ನ ಲೈವ್ನ ಎಂಡ್ ಮಾಡ್ತೀನಿ. ಯಾರು ಬರ್ತಿಲ್ಲ, ನಾನು ಏನು ಮಾಡಿ? ಫೋರ್ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ಯಾರಿದ್ದೀರಾ? I am there. Okay ಪವರಣ್ಣ, okay okay okay. Four members ಇದ್ದೀರಾ. ಪವರಣ್ಣ ನೀವೊಬ್ಬರು, ಇನ್ನೊಂದು ಮೂರು ಜನ ಇದ್ದಾರೆ ಹೈಡಲ್ಲಿ. ಒಂದು ಅಮ್ಮ ಇದ್ದಾರೆ, ಇನ್ನಿಬ್ರು ಯಾರು? Thank you ಅಮ್ಮಿ ಅಕ್ಕ. ಅಮ್ಮಿ ಅಕ್ಕ ಮೂರು, ಇನ್ನೊಬ್ರು ಯಾರು? ಅಮ್ಮಿ ಅಕ್ಕ, thank you ಅಮ್ಮಿ ಅಕ್ಕ. ಎಂಟು ಜನ ಈಗ. Super super, thank you ಅಮ್ಮಿ ಅಕ್ಕ. Thank you, thank you so much ಅಮ್ಮಿ ಅಕ್ಕ. ಎಂಟು ಜನ ಆದರು. ನಾಲ್ಕು ಜನ, ಫೋರ್ ಮೆಂಬರ್ಸ್ ಸೈಡಲ್ಲಿ ಏನು ಮಾಡ್ತಿದ್ದೀರಾ? ಒಂದು ಲೈವ್ಗೆ ಸಪೋರ್ಟ್ ಮಾಡ್ಬೋದಲ್ವಾ? ಎಲ್ಲರೂ ಒಬ್ರು ಮೆಸೇಜ್ ಮಾಡಿ, ನಮ್ಮ ಮೆಸೇಜ್ ಶೋ ಆಗ್ತಿದೆ ನೋಡ್ತೀನಿ. ಎಲ್ಲರೂ ಮೆಸೇಜ್ ಮಾಡಿ ಪ್ಲೀಸ್. ಫೋರ್ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ಅಮ್ಮಿ ಅಕ್ಕ, thank you ಅಮ್ಮಿ ಅಕ್ಕ. ಯಾರಿದ್ದೀರಾ ಮೆಸೇಜ್ ಮಾಡಿ. ಪವರಣ್ಣ ಒಬ್ರು ಇದ್ದಾರೆ, ಅಮ್ಮಿ ಅಕ್ಕ ಒಬ್ರು ಇದ್ದಾರೆ, ಇನ್ನೂ ಇದ್ದಾರೆ. ಏಳು ಜನ ಏನಾದ್ರು ಏನು ಮಾಡ್ತಿದ್ದೀರಾ? ಮೆಸೇಜ್ ಮಾಡಿ, ಏನಾದ್ರು ನಿಲ್ಬೇಡಿ. ಓಕೆ, ಯಾರು ಬರೋದಿಲ್ಲ ಅಂದಮೇಲೆ ಮಿಸ್ಟರ್ ಡ್ರೋನ್ ಬ್ರದರ್ ಬಂದರು. ಹಲೋ ಅಂತ. ಹಾಯ್ ಡ್ರೋನ್ ಬ್ರದರ್, ಹೇಗಿದ್ದೀರಾ? ಲೈಕ್ ಕೊಟ್ಟಿಲ್ಲ ನಾನು ನಿಮಗೆ, ಲೈಕ್ ಕೊಡಿ. ಏಳು ಜನ ಏನಾರಿದ್ದೀರಾ? ಸಿಸ್ಟರ್ ಊಟ ಆಯ್ತಾ? ಊಟ ಆಯಿತು ನಾನು, ನಿಮ್ದು ಆಯ್ತಾ? ಫೈವ್ ಮೆಂಬರ್ಸ್ ಇದ್ದೀರಾ ಏನಲ್ಲಿ, ಮೆಸೇಜ್ ಮಾಡಿ. ಇನ್ ಟ್ವೆಂಟಿ ಮಿನಿಟ್ಸಲ್ಲಿ ಲೈವ್ ಎಂಡ್ ಆಗುತ್ತೆ.
ಅಂಗಡಿ ನಮ್ಮದು ಆಯಿತು. ಓಕೆ ಡ್ರೋನ್ ಬ್ರದರ್, ಆಯಿತು. ಫೈವ್ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿಬಿಡಿ. ಟ್ವೆಂಟಿ ಮಿನಿಟ್ಸಲ್ಲಿ ಲೈವ್ ಎಂಡ್ ಮಾಡ್ತೀನಿ ನಾನು ತ್ರೀಗೆ ಕರೆಕ್ಟಾಗಿ. ಏಳು ಜನ ಇಡಲ್ಲಿ ಏನು ಮಾಡ್ತಿದ್ದೀರಾ ನಿಜ ಗೊತ್ತಿಲ್ಲ. Thank you ಅಮ್ಮಿ ಅಕ್ಕ, thank you. ಹೈಡ್ನಲ್ಲಿ ಇರೋರು ಮೆಸೇಜ್ ಮಾಡಿರಿ. ಹಾಂ ಹೌದು, ಡ್ರೋನ್ ಬ್ರದರ್ ಹೈಡಲ್ಲೇ ನೋಡ್ತಿದ್ದಾರೆ, ಏನೋ ಗೊತ್ತಿಲ್ಲ. ಸ ಹೈಡಲ್ಲಿ ಏನು ಅಂತ. ಸೆವೆನ್ ಮೆಂಬರ್ಸ್ ಇದ್ರು, ಫೈವ್ ಆಗೋದ್ರು ಈಗ. ಹಲೋ ಶ್ರೇಯಸ್ ಸರ್ ಅಂತಿದ್ದಾರೆ ಡ್ರೋನ್ ಬ್ರದರು. ಯಾರೆಲ್ಲ ಹೈಡಲ್ಲಿದ್ದೀರಾ ಮೆಸೇಜ್ ಮಾಡಿ. ಯಾಕೆ ಹೈಡಲ್ಲೇ ಇರ್ತೀರಾ? ಹೈಡಲ್ಲಿದ್ರೆ ಏನು ಸಿಗುತ್ತೆ? ಟು ಫಾರ್ಟಿ ಒನ್, ಇನ್ನು ಸೆವೆಂಟಿ ಮಿನಿಟ್ಸ್ ಅಷ್ಟೇ ಲೈವ್ ಇರೋದು. ಹಲೋ ಶ್ರೇಯಸ್ ಸಿಸ್ಟರ್ ಅಂತಿದ್ದಾರೆ. ಮಿಸ್ಟರ್ ಡ್ರೋನ್ ಅವರೇ ಸಪೋರ್ಟ್ ಮಾಡಿ ಪ್ಲೀಸ್ ಅಂತಿದ್ದಾರೆ. Super support, thank you.